ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಒನ್ ಫಾರ್ಟಿ ಫೈವ್ ಆಗಿದೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So welcome back to my YouTube channel. ಈಗ ಏನಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಬೆಳಗ್ಗೆಯಿಂದ ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆ ಲೇಟಾಗಿದ್ವಿ. ಎದ್ದು ತಿಂಡಿ ತಿಂದು ಬಿಗ್ ಬಾಸ್ ನಿನ್ನೆ ನೋಡಿರಲಿಲ್ಲ, ಸೊ ನೋಡ್ಕೊಂಡು ಕೂತಿದ್ವಿ. ಅಲ್ಲಿ ಆಲ್ರೆ ಆಲ್ಮೋಸ್ಟ್ ನೋಡಿ ಮುಗಿಯೋಷ್ಟರಲ್ಲೇ ಟ್ವೆಲ್ ತರ್ಟಿ ಆಗೋಯ್ತು. ಸೊ ಆಮೇಲೆ ಗೀಸರ್ ಆನ್ ಮಾಡ್ಕೊಂಡು ಸ್ನಾನ ಮಾಡಿ ಈಗ ರೆಡಿಯಾಗಿ ಕೂತಿದ್ದೀನಿ. ತಿಂಡಿ ಎಲ್ಲ ಆಯಿತು. ಈಗ ಊಟಕ್ಕೆ ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ, ನಿನ್ನೆನೇ ನಾವು ಸ್ವಲ್ಪ ಬೇಗ ಅವ್ರ ಮನೆಗೆ ಹೋಗಿ ಅವ್ರನ್ನ ಡ್ರಾಪ್ ಮಾಡಿದರೆ ನಮ್ಮ ಕೆಲಸ ಆಗೋಗಿರೋದು, ಇವತ್ತು ಹೋಗೋ ಅವಶ್ಯಕತೆ ಇರಲಿಲ್ಲ. ಸೊ ನಿನ್ನೆ ನಾವು ಅವ್ರನ್ನ ಡ್ರಾಪ್ ಮಾಡಿದಾಗೆ ಟೆನ್ ಓ ಕ್ಲಾಕ್ ಆಗಿತ್ತು. ಸೊ ನಾವು ಹೋಗ್ ಹೋಗೋ ಹೋಗಿದ್ದು ಕೆಲಸ ಆಗ್ತಿರ್ಲಿಲ್ಲ ಆ ಟೈಮಿಂಗಲ್ಲಿ. ಸೊ ಹಾಗಾಗಿ ಮತ್ತೆ ಇವತ್ತು ಹೋಗೋ ಸಂದರ್ಭ ಬಂತು. ಏನಕ್ಕೆ ಅಲ್ಲಿಗೆ ಹೋಗಬೇಕಿತ್ತು ಏನು ಅಂದರೆ, ನಿಮ್ಗೆ ಹೋದ ವಿಡಿಯೋದಲ್ಲೇ ತಿಳಿಸಿದೆ. ನಾನೊಂದು ಚಿಕ್ಕದು ಗಣಪತಿ, ಬೆಳ್ಳಿ ಗಣಪತಿ ತೊಗೊಂಬಂದು ಮನೇಲಿ ಇಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ಅದೊಂದು ತರಕ್ಕೆ ಹೋಗ್ತಾ ಇದ್ದೀನಿ. ಫೋಟೋ ಕೂಡ ಕಳಿಸಿದ್ರು, ಚೆನ್ನಾಗಿತ್ತದು. ಸೊ ಇವತ್ತು ಹೋಗಿ ತೊಗೊಬರೋಣ ಅಂತ ಹೊರಟಿದ್ದೀನಿ. ನಮ್ಮ ಸೇಟು ಕೂಡ ನಾವು ಅಲ್ಲೇ ತೊಗೊಳೋದು ಯಾವಾಗಲೂ. ನಾವು ಹಳೆ ಏರಿಯಾದಲ್ಲಿರೋ ಸೇಟು ಅವ್ರ ಹತ್ರನೇ ನಾವು ಏನೇ ಒಂದು ಚಿನ್ನ ಬೆಳ್ಳಿ ಏನೇ ತೊಗೊಳೋದಿದ್ರು ಅಲ್ಲೇ ತೊಗೊಳೋದು. ನನಗದೇನೋ ಎಲ್ಲೂ ಹೋದ್ರೂ ಇಷ್ಟ ಆಗಲ್ಲ, ಮತ್ತು ಎಲ್ಲೂ ಅಷ್ಟು ಅದೇನೋ ಅವ್ರ ಹತ್ರನೇ ಆ ಅಟ್ಯಾಚ್ಮೆಂಟ್ ಜಾಸ್ತಿ ಇದೆ, ಅಲ್ಲೇ ತೊಗೊಳೋದು ಒಂದೇನೋ ಟ್ರಸ್ಟ್ ಇದೆ. ಸೊ ಹಂಗಾಗಿ ನನಗೆ ಗೊತ್ತಿರೋ ಸುಮಾರು ಎಷ್ಟೊಂದು ಜನ ಅಲ್ಲಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದು, ಅದಾದಮೇಲೆ ನಮ್ಮ ಅಕ್ಕ, ಅಕ್ಕನ ಫ್ರೆಂಡ್ಸು ಎಲ್ಲ ಈಗ ಅಲ್ಲೇ ತೊಗೋತಾರೆ. ಅಷ್ಟು ಫ್ರೆಂಡ್ಲಿಯಾಗಿ ಅವರು ತೋರಿಸೋದಾಗಿರಲಿ, ಹೇಳೋದು, ಎಕ್ಸ್ಪ್ಲೈನ್ ಮಾಡೋದು ಎಲ್ಲನೂ. ಮತ್ತು ಒಂದು ಸ್ವಲ್ಪ ಬೇರೆಯವರಾದರೆ ಅದು ಇದು ಅಂತ ಜಾಸ್ತಿ ಎಕ್ಸ್ಟ್ರಾ ಹಾಕ್ಬಿಟ್ಟು ದುಡ್ಡನ್ನ ಇದು ಮಾಡ್ತಾರೆ. ಸೊ ಇವ್ರು ಹಂಗಲ್ಲ, ಎಷ್ಟು ಇದೆಯೋ ಅಷ್ಟೇ. ಮತ್ತು ನಾವು ಕೇಳಿದ್ರೆ ಇದಕ್ಕಿಷ್ಟು ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ, ಅಷ್ಟಾಗಲ್ಲ ಇಷ್ಟು ಅಂದರೆ ಏನೋ ಒಂದು ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ಸೊ ಬೇರೆ ಕಡೆ ಅಂದರೆ ಅವ್ರು ಹಾಕಿದ್ದೆ ತೊಗೊಬರ್ಬೇಕು ನಾವು. ಸೊ ಹಂಗಾಗಿ ಇಲ್ಲೇ ಹೋಗ್ತಾ ಇರೋದು ನಾವು ಯಾವಾಗೂ. ಹಾಗಾಗಿ ಬೆಳ್ಳಿದು ವಿಗ್ರಹ ಬೇಕಿತ್ತು, ಅವರು ತಂದು ತರಿಸಿಟ್ಟಿದ್ದೀನಿ ಅಂತ ಹೇಳಿದರು. ಈಗ ತರಕ್ಕೆ ಹೋಗ್ತಾ ಇದ್ದೀವಿ. ಸೊ ಹೇಗಿರುತ್ತೆ ಇವತ್ತಿನ ದಿನ ಏನು ಅನ್ನೋದನ್ನೆಲ್ಲ ತೋರಿಸ್ತೀನಿ. ಅಕ್ಕ ಮನೆಗೆ ಹೋಗಿ ಅಲ್ಲಿ ಊಟ ಮಾಡಿ ಆಮೇಲೆ ಅಲ್ಲಿ ಹೋಗಿ ಮನೆಗೆ ಬರಬೇಕು. ಬಿಗ್ ಬಾಸ್ ಸ್ಟಾರ್ಟ್ ಆಗೋಷ್ಟ್ರಲ್ಲಿ ವಾಪಸ್ ಬರಬೇಕು ಅಂತ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ guys. Thank you very much guys. ಈಗ ಹೊರಟಿದ್ದೀವಿ ನಮ್ಮ ಅಕ್ಕ ಮನೆಗೆ. ಇಷ್ಟೊತ್ತಾಯಿತು, ಒಂದು ಗಂಟೆಗೆ ಬರ್ತೀವಿ ಅಂತ ಅವಳಿಗೆ ಹೇಳಿದ್ದು, ಎರಡೂವರೆಗೆ ಮನೆ ಬಿಟ್ಟಿದ್ದೀವಿ. ಸೊ ಈಗ ಹೋಗಿ ಡೈರೆಕ್ಟ್ ಮನೆಗೆ ಬನ್ನಿರಿ, ಎರಡೂವರೆ ಆಗಿದೆ ಇನ್ನೂ ಬಿಟ್ಟಿಲ್ವಾ ಅಂತಿದ್ಲವಳು. ಅಡುಗೆ ಮಾಡ್ತಾ ಇದ್ದಾಳಂತೆ. ಮನೆಯವ್ರ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತಿದ್ದು ಆಮೇಲೆ ನಮ್ಮ ಕೆಲಸ ಮುಗಿಸ್ಕೊಂಡು ಬೇಗ ಬರಬೇಕು ಆರು ಗಂಟೆ ಅಷ್ಟರಲ್ಲಿ. ಮನೆಗೆ ಬಂದು ಬಿಗ್ ಬಾಸ್ ನೋಡಬೇಕು ಗೈಸ್.
ಸೊ
ಗೈಸ್, ಎಲ್ಲರೂ ತ್ರಿವಿಕ್ರಮ್ಗೆ ಸಪೋರ್ಟ್ ಮಾಡಿ. ತ್ರಿವಿಕ್ರಮ್, ವೋಟ್ ಫಾರ್ ತ್ರಿವಿಕ್ರಮ್.
ಅವನೇ ಗೆಲ್ಬೋದು, ಯಾಕಂದರೆ ತುಂಬ ಜನ ಅವನ ಪರವಾಗೇ ಇದ್ದಾರೆ, ವೋಟ್ ಹಾಕಿದ್ದಾರೆ.
ಅವನೇ ಗೆಲ್ಲೋದು.
ತುಂಬ ಜನರ ಬಾಯಲ್ಲಿ ಕೇಳಿದ್ದೀನಿ ನಾನು ತ್ರಿವಿಕ್ರಮ್ ಗೆಲ್ಲಬೇಕು ಅನ್ನೋದನ್ನ. ಸೊ ಅವನೇ ಗೆಲ್ಬೋದು.
ಅವನೇ ಗೆಲ್ಬೋದು ಅಲ್ಲ, ಅವನೇ ಗೆಲ್ತಾನೆ ನೋಡಿ ಗೈಸ್. ನಾನು ಹೇಳಿದ್ದೀನಿ ಅಂದ್ಮೇಲೆ ಅವನೇ ಗೆಲ್ಲೋದು.
ಹ್ಞೂ ಸೊ ನೋಡೋಣ, ಈಗ ಹೊರಟಿದ್ದೀವಿ, ಬನ್ನಿ ನಮ್ಮ ಅಕ್ಕ ಮನೆಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಕಾರ್ ಗತ್ತಿ ಇನ್ನೂ ಹತ್ತು ನಿಮಿಷ ಕೂಡ ಆಗಿಲ್ಲ ನೋಡಿ, ಹೆಂಗಿದೆ ಹೊಡಿತಾ ಇರೋದು. ಬಾಯಿ ಒಳಗಡೆ ನೊಣ ಹೋದ್ರೂ ಗೊತ್ತಾಗಲ್ಲ ಗೈಸ್.
ಗೈಸ್, ಸೊ ಈಗ ಬಂದಿದ್ದೀವಿ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಿದ್ದೀವಿ ಗೈಸ್. ನೋಡಿ ಹೆಂಗಿದೆ ದಾರಿ ಇಲ್ಲೆಲ್ಲ ನೋಡಿ ಗೈಸ್, ಹೆಂಗೆ ಮಾಡಿದ್ದೀರ. ಸೊ ಹೋಗ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀವಿ ಬನ್ನಿ ಗೈಸ್.
ಗೈಸ್, ಶಿರೋ ನೋಡಿ ಬಂದ ತಕ್ಷಣ ಎಗ್ರುತ್ತಾ ಇದೆ. ಶಿರೋ, ನಿಂಗೊಂದು ಗಂಡು ಹುಡುಕ್ಬೇಕಲ್ಲ ಈಗ ಮದುವೆ ಮಾಡಕ್ಕೆ, ಮದುವೆ ಮಾಡಿಸ್ಬೇಕು ನೀನ.
ಅದು ನಾವು ನೆನ್ನೆ ನೋಡಿದ್ದು ಮೇಲ್ ತಾನೆ.
ಎಲ್ಲಿ ನಿಮ್ಮಮ್ಮ ಮಲ್ಕೊಂಡವಳ?
ಹ್ಮ್ ಮಲ್ಕೊಂಡಿಲ್ಲ ಸುಮ್ಮನೆ.
ಇವಾಗಲೇ ಮಕ ಎಲ್ಲ ಧೂಳಾಗೋಯ್ತು.
ಅಲ್ಲೊಂದು ಕಾರ್ ನಿಲ್ಸವ್ರಲ್ಲ ನೋಡ್ದ, ಎಷ್ಟು ಧೂಳಾಗೈತದು ಇಲ್ಲಿ.
ಇಲ್ಲ.
ಹ್ಞೂ ಹ್ಞೂ ಅದನ್ನ ಕ್ಲೀನ್ ಮಾಡಿಸ್ಬೇಕು ಅಂದ್ರೆ ಅವನು ಅದು ಇದಕ್ಕೆ ತಗೊಂಡೋಗ್ಬೇಕು ಶೋರೂಮ್ಗೆ. ನಮ್ಮಕ್ಕ ನಮ್ಮ ದಾರಿ ಕಾದು ಕಾದು ಹೋಗಿ ಮಲ್ಕೊಬಿಟ್ಟವಳೆ ಗೈಸ್.
ಇವಾಗ ಹೋಗಿ ಎಷ್ಟೋ ತನಕ ಕಾಲು ಕೈಕಾಲು ನೋವು. ಈಗ ಎಲ್ಲ ಮುಗಿಸಿ ಕೆಲಸ. ಸುಶಾಂತ್,
ಚೈನ್ ಎಳ್ಕೊ ಸರಿ.
ಏನ್ ಸಮಾಚಾರ?
ಹೇಳ್ಬೇಕು.
ಇವ್ರಿಗೆ ಗೊತ್ತಲ್ಲ ಗೈಸ್, ಸೆಲೆಬ್ರಿಟಿ ಪ್ಯಾಟೆ ಹಳ್ಳಿ. ಅದ್ ಅದ್ರ next Bigg Boss season twelve ಇಲ್ಲ ತರ್ಟೀನ್ಗೆ ಹೋಗ್ತಾರೆ ಗೈಸ್ ಇವರು. ಅವಾಗ ಫ್ಯಾಮಿಲಿ ರೌಂಡ್ಗೆ ಇವ್ರು ಹೋಗ್ತಾರೆ,
ಏನು?
ಅಯ್ಯೋ,
ಇವ್ರು ಹೋಗ್ತಾರೆ, ಅವ್ರು ಹೋಗ್ತಾರೆ. ಅಲ್ಲಿ ನಿಮ್ಮ ಯಜಮಾನ್ರಲ್ಲಿ.
ಶೀರೋ ಕರ್ಕೊಂಡ್ ಬರ್ತೀವಿ ಫ್ಯಾಮಿಲಿ ರೌಂಡ್ಗೆ.
ಹ್ಮ್ ಅವಳು ಅದನ್ನೇ ಯಾರು ಕೇಳಲಿಲ್ಲ ಅಂದ್ರು ನಮ್ ಶೀರೋ ಬಿಗ್ ಬಾಸ್ ನಂಗೆ ಶೀರೋ ನೋಡಂಗಾಗಿದೆ ಕಳ್ಸಿ ಬಿಗ್ ಬಾಸ್.
ಅಲ್ಲ ಶೀರೋ ಅದು ವಿಶ್ ಬರ್ತಲ್ಲ, ಈ ರಜೆ ಎಲ್ಲ ಬರ್ತಲ್ಲ ಆ ಥರ ನನಗೆ ಶೀರೋನ್ ಕರೆಸಿ ನಾನು ಶೀರೋ ನೋಡಬೇಕು ವಿಶ್.
ನಡಿ ಆ ಕಡೆ.
ಅಲ್ಲಿ
ಏನೋ ಕೇಳ್ತೈತೆ,
ಬಿಸ್ಕೆಟ್. ಏನ್ ಬೇಕು? ಏನ್ ಬೇಕು? ಏನ್ ಬೇಕು? ಏನ್ ಬೇಕು? ಏನ್ ಕೊಡ್ಲಿ?
ಬಿಸ್ಕೆಟ್ ಕೊಡು. ಆ ಇದ್ರಲ್ಲಿ ಬಿಸ್ಕೆಟ್ ಇಟ್ಟಿದ್ದಾರೆ ಗೈಸ್, ಕೊಡು ಅಂತ ಕೇಳ್ತೈತೆ.
ಹ್ಮ್ ಇಲ್ಲಿ.
ಏನು?
ಯಾರನ್ನ? ಹನುಮಂತನ? ಮತ್ತೆ
ಜಗದೀಶ್.
ಲಾಯರ್ ಜಗದೀಶ್ನ.
ಏನೋ ತಂದೆ ಮೈಸೂರಿಂದ ಗಿಫ್ಟು.
ಅದೇ ಹೋಗಿ ಬರೋಕೆ ಅವನಿಗೆ ದುಡ್ಡು ಶಾರ್ಟೇಜ್ ಆಗೈತೆ.
ಗಿಫ್ಟ್ ತರ್ಬೇಕು ತಾನೆ ಅಕ್ಕಗೆ, ತಂಗಿಗೆ, ದೊಡ್ಡಮ್ಮಗೆ ಕೇಳೆ.
ಅವಳಿಗೆ ಅವಳಿಗೆ ಅವನ ಅಣ್ಣ ಅಲ್ವಂತ ಅವಳಿಗೆ
ಹೋಗಿರೋದೇ ಊರಿಗೆ.
ಹ್ಮ್
ಅವಳಿಗೆ ಅವನು ಯಾರೋ ಅಲ್ವಂತೆ, ಅವನು ಯಾರೋ ಅಲ್ವಂತೆ. ಅವಳಿಗೆ ಒಬ್ಳೆ ಅಕ್ಕ ಅಂತೆ ಲಾವಣ್ಯ, ಒಬ್ಳೆ ಅಣ್ಣ ಅಂತೆ ತೇಜು, ಇಬ್ರು ಅಕ್ಕಂದಿರಂತೆ ಲಾವಣ್ಯ ಸಂಜು, ದೊಡ್ಡಮ್ಮ ಅಮ್ಮ ಅಪ್ಪ ಸಾಕಿಷ್ಟೇ.
ಹ್ಮ್ ಹ್ಮ್ ಹ್ಮ್
ಅಜ್ಜಿ ತಾತ ಅಂತ ಹೇಳಿ.
ಹ್ಞೂ, ಅಜ್ಜಿ ತಾತ ಅಷ್ಟೇ.
ಹ್ಮ್ ಹ್ಮ್ ಹಂಗಂತೆ ಸುಶಾಂತು ಬೇಡ ನಿನ್ಗೆ.
ಹ್ಞೂ,
ಆಯ್ತು ಕಣೋ, ನೀನು ಹಂಗೆ ಇರೋ. ನಿನ್ಗೆ ಅವಳಿಗೆ ಬೇಡ ಅಣ್ಣ ಅಂದ್ಮೇಲೆ ನಿನ್ಗೆ ಯಾಕೆ ಬೇಕು ತಂಗಿ? ಬಿಸ್ಲಲ್ಲ ಅಲ್ದು.
ಹಾಗಂತ ಹೇಳ್ತಾವಳೆ ನನ್ನ ಹತ್ರ ಬಂದು.
ಈ ಇದೇ ಹಂಗಂತ ಅಗ್ರಿಮೆಂಟ್ ಬರ್ಕೊಟ್ಬಿಡು.
ಅಲ್ವಾ?
ಯಾವಾಗ ನಿನ್ನ ಹತ್ರ ಸುಶಾಂತ ಏನಾರು ಕೊಡು, ನೀನ್ ದೊಡ್ಡವನಾದ್ಮೇಲೆ ಅಥವಾ ಏನ ಕಾಪಾಡ್ಕೊಳ್ದವ್ರು ತೋರ್ಸ ಅಗ್ರಿಮೆಂಟ. ನಾನು ನಿನ್ನ ಅಣ್ಣನ.
ಅದೇ ವಾಲೆ ಏನದು ಸೋಪಾಗೈತೆ ಅಂತಾನೆ, ಸೈಡೆಲ್ಲ ಜುಮ್ಕಿ ಎಲ್ಲ ಸೋಪಾಗಿದೆ.
ಸೋಪ ಇದ
ಅದೇ ಇರ್ಬೇಕು ಹಂಗಾರೆ, ಅದೇ ಎಲ್ಲ ಆಗೈತೆ.
ಊಟ ಮಾಡ್ತೀರಾ?
ಅವನಿಗೆ ಹೊಟ್ಟೆ ಹಸ್ತೈತಂತ.
ಬರ್ರಿ ಮತ್ತೆ. ಈಗಿನ್ನು ಜಸ್ಟ್ ಹೋದೆ ನಾನು, ಇಷ್ಟ ತನಕ ಎಲ್ಲ ಮಾಡಿ.
ಇವ್ರು ನೋಡ್ಕೊಳ್ಳಿ ಗೈಸ್, ಓಟ್ ಹಾಕಿ ನೆಕ್ಸ್ಟ್.
ಇವರು ಸೀಸನ್ ಲೆವೆನ್ ಕಂಟೆ, ಸಾರಿ, season twelve ಟ್ವೆಲ್ ಇಲ್ಲಾಂದ್ರೆ
Twelve or thirteen ಹೇಳಕ್ಕಾಗಲ್ಲ.
ಫಿಫ್ಟೀನು ಫಿಫ್ಟೀನು
ತರ್ಟೀನ್.
ಫಿಫ್ಟೀನಾ? ಅವ್ನು ಫಿಫ್ಟೀನ್ ಅಂತೆ, ಫಿಫ್ಟೀನ್ ಸೀಸನ್.
ಈಗ ಹೋಗಲ್ಲ ನಾನು, ಸುದೀಪ್ ಅವ್ರು ರೋಸ್ಟ್ ಮಾಡಲ್ಲ ಅಂತ ಹೋಗ್ತಾ ಇಲ್ಲ. ಚೇಂಜ್.
ಕರ್ದಿದ್ರಂತೆ ಗೈಸ್ ಇವ್ರನ್ನ ಫೋನ್ ಮಾಡಿ ಕಲರ್ಸ್ ಕನ್ನಡದವರು.
ಆಗ ಎಕ್ಸಾಮ್ ಇದೆ, ಏನೋ ಕೆಲಸ ಇದೆ.
ನೆಕ್ಸ್ಟ್ ಇಯರ್ ಇಂದ ಸುದೀಪ್ ಅವರು ಹೋಸ್ಟ್ ಮಾಡ್ತಾ ಇಲ್ಲ ಅಂತ ಕ್ಯಾನ್ಸಲ್ ಮಾಡೋಳಂತೆ. ಸುದೀಪ್ ಅವ್ರಿಗೋಸ್ಕರ ಹೋಗ್ತಿದ್ಲಂತೆ ಇದ್ದಿದ್ರೆ, ಅವ್ರಿಲ್ಲ ಅಂತ ಕ್ಯಾನ್ಸಲ್ ಮಾಡಿದಾಳೆ ಗೈಸ್. ಅಕಸ್ಮಾತ್ ಏನಾರು ಬೈ ಚಾನ್ಸ್ ಹೋದ್ರೆ ಈ ಫೇಸ್ ಕಟ್ ನೆನ್ಪಿಟ್ಕೊಂಡಿರಿ, ಓಟ್ ಹಾಕಿ ಎಲ್ಲಾರು ವಿನ್ ಆಗ್ಲಿ.
ಓಟ್ ಫೋರ್
ಐವತ್ತು ಲಕ್ಷ ಬಂದ್ರೆ ನಂಗೆ ಎಷ್ಟು ಕೊಡ್ತೀಯಾ?
ಒಂದ್ ಲಕ್ಷ.
ಅಲ್ಲಿ ಐವತ್ತು ಲಕ್ಷ ಬರಲ್ಲ, ಜಿ ಎಸ್ ಟಿ ಎಲ್ಲ ಕಟ್ಟಾಗಿ
ಹ್ಮ್ ಆಯ್ತು, ಎಷ್ಟು ಅದು ವಿನ್ ಆಗಿದ್ದ ಅಮೌಂಟಲ್ಲಿ ಎಷ್ಟು ಕೊಡ್ತೀಯ?
ಯಾರಿಗೂ ಕೊಡಲ್ಲ, ಒಂದು ಪಾರ್ಟಿ ಕೊಡ್ತೀನಿ.
ಇಷ್ಟು ಅಂತ ಒಬ್ಬೊಬ್ರಿಗೆ ಹಂಚ್ಬೇಕಪ್ಪ, ನಾವಿಲ್ಲಿ ಆಚೆ ಓಡಾಡಿರಲ್ವ ಓಟ್ ಹಾಕ್ಸಕ್ಕೆ.
ಏನ್ ಇದೆ.
ಹಂಗಂತ ಹೋಗಿ ಅಲ್ಲಿ ಹೋಗಿ ಗೆದ್ದು ನಿಮ್ಗೋಸ್ಕರ ಅಲ್ಲಿ ತಂದು ಕೊಡ್ಬೇಕಾ?
ಹ್ಮ್
ಮತ್ತೆ ಇನ್ನೇನೇನ್ ನಾವೇ ಬೇರೆಯವ್ರ?
ನಿಮ್ಗೆ ನಿಮ್ಗೆಲ್ಲ ಒಂದೊಂದು
ನಿಮ್ಗೆ ಅದ್ರ ಪರವಾಗಿ ಬೇರೆ ಮಾಡ್ತೀವಿ ನಾವು, ಸೆಟ್ಲ್ ಆಗೋದ್
ಏನ್
ಒಂದ್ ಒಂದ್ ಚಿಕ್ಕದೊಂದು ಗೋಲ್ಡ್
ಬೇಡವಾ?
ಸೊಟ್ಲ?
ಗಿಫ್ಟು, ಮತ್ತೊಂದು ಸ್ಯಾರಿ,
ಹ್ಮ್ ಹ್ಮ್
ಹ್ಮ್, ಆ ಥರ.
ಒಂದು ಪಾರ್ಟಿ ಅಪ್ಪ ಅಷ್ಟೇ.
ಅಷ್ಟೇ, ಸಟ್ಲಾಗ್ಬೇಕಂತ
ಹ್ಮ್,
ದುಡ್ಡೆಲ್ಲ ಕೊಡಲ್ಲ.
ದುಡ್ಡು ಇಟ್ಕೊಂಡು ಸಟ್ಲಾಗ್ಬೇಕಂತೆ.
ಏನಾರ ಒಂದು ಆಗೋದ್ ಬೇಡ, ಮಾಡೋದ್ ಬೇಡ.
ಹ್ಮ್
ಆ ದುಡ್ಡಲ್ಲೆಲ್ಲ ಹಂಚಿ ನಾವೇನು ರಾಜಕೀಯದವ್ರು?
ಹ್ಮ್ Good good. ಈ ಮೆಂಟಾಲಿಟಿ ನಮಗೆ ಬರ್ಲೇ ಇಲ್ವಲ್ಲ ಭಾಗ್ಯ. ಆ ಏನಾರು ಇದ್ರೆ ನಮ್ ನೋಡೋದ್ ಬೇಡವಾ ಅಂತ ಬರ್ಲೇ ಇಲ್ಲ ನಮ್ಗೆ. ಇವ್ರು ನೋಡು ಪಾರ್ಟಿಲೇ ಮುಗಿಸ್ತವ್ರೆ. ನಿನ್ ಮಗಳು ಗೆದ್ರೆ ಬಿಗ್ ಬಾಸ್ ಅಲ್ಲಿ ಪಾರ್ಟಿ ಕೊಡ್ಸಿ ಸುಮ್ಮನೆ ಆಗ್ತಾಳಂತೆ, ದುಡ್ಡೆಲ್ಲ ಕೊಡಲ್ವಂತೆ. ನೋಡಿ ಗೈಸ್, ನಮ್ಮ ಅಕ್ಕ ಮನೆ ಸ್ಪೆಷಲ್ ಇವತ್ತು ಪಲಾವ್. ಆಮೇಲೆ ಏನದು ಸ್ವೀಟ್, ಸ್ವೀಟ್ ಅದು
ಮೊಸರು ಬಜ್ಜಿ ಬೇಕಾ? ಮಾಡಿದ್ವಿ
ಬೇಡ ಬೇಡ.
ಅಲ್ಲ, ಮಾಡ್ತೀನಿ.
ಸ್ವೀಟಾ ಏನದು ಪೊಂಗಲ್ಲ?
ಹ್ಮ್, ಸ್ವೀಟ್.
ತಿನ್ ನೋಡು.
ಓಕೆ.
ಉಗ್ಗಿ.
ಇನ್ನೊಂದು ಅದೇನು ಗ್ರೀನ್ ಕಲರು
ಉಸ್ಲಿ
ಏನು ಉಸ್ಲಿ ಅದು?
ಗುಡ್ಡು ಬರುತ್ತೆ ನೋಡು, ಅದ್ರದ್ದು ಇಸ್ಕಿ ಸಿಪ್ಪೆ ತೆಗೆದು ಉಸ್ಲಿ ಮಾಡಿದ್ದೀನಿ.
ಹಾಂ ಓಕೆ.
ಇಷ್ಟು ಕಷ್ಟಪಟ್ಟು ಮಾಡಿದ್ದೀನಿ ನೋಡುವ.
ಹೆಂಗಿದೆ?
ಸಖತ್ತಾಗೈತೆ.
ಏನಿಲ್ಲ, ಹಾಕ್ಕೊಡು ಜೊತೆಲಿ. ಅವನಿಗೆ ಸ್ವೀಟ್ ಲಾಸ್ಟಿಗೆ ಹಾಕುವಂತೆ, ಪಲಾವ್ ಒಂದು ಹಾಕ್ಕೊಡು.
ಅದೇ ಸ್ವೀಟ್ನೇ ತಟ್ಟೆಗೆ ಹಾಕ್ತೀನಿ.
ಗೈಸ್, ನಮ್ಮ ಅಕ್ಕನ ಮಗಳು ಪ್ಯಾಂಟ್ ಸೆವೆಂತ್ ಏಯ್ತಲ್ಲಿ ಇದ್ದಿದ್ದೆಲ್ಲ ಅವಳು ಹಂಗೆ ಇಟ್ಟಿದ್ಲಂತೆ, ಯಾರಿಗೂ ಕೊಡ್ದಿರಾ, ನನ್ನ ತಂಗಿಗೆ ಕೊಡಬೇಕು ಅಂತ.
ನಿಲ್ಸವಳ
ಈಗ ತಂಗಿಗೆ ಆಗುತ್ತೆ, ಅವಳು ಬೆಳ್ದವಳೆ ಅಂತ ಈಗೆಲ್ಲ ಎತ್ ಕೊಡ್ತಾ ಇದ್ದಾಳೆ ಹಾಕೋ ಅಂತ. ಲಾಂಗ್ ಫ್ರಾಕ್ ಥರ ಆಗುತ್ತೆ.
ಹ್ಞೂ, ಅದ್ರ ಮೇಲೆ ಈ ಕೋಟ್ ಹಾಕುವ.
ಹ್ಞೂ ಅಷ್ಟು ಜೀನ್ಸ್ ಗೈಸ್, ಇಷ್ಟು ಜೀನ್ಸು ಎಷ್ಟು? One two three four five.
ಇದೇ ಶಾರ್ಟ್ ಟಾಪ್ಸ್ ಎಲ್ಲ ಈ ತರದ್ದು ಕೊಡ್ತೀಯಾ
ಹ್ಞೂ,
ಇದೊಂದು ಲಾಂಗ್ ಫ್ರಾಕು.
ನನಗೆ?
ಒಂದು ತೆಗ್ದಿಕ್ಕಿದ್ದೆ, ಒಂದು ಕಲರ್ ಕಲರ್ ತೆಗ್ದಿಕ್ಕಿದ್ನಲ್ಲ, ಅದೆಲ್ಲಿ?
ಅದ್ರೊಳಗೆ ಇಲ್ಲ. ಅದು ಹಾಕೊಂತೀಯಾ? ಕಲರ್ ಕಲರ್ ರಿಚ್ ಕಲರ್.
ಇದು ತೋರಿಸ್ತೀನಿ.
ಯಾವುದು ಯಾವ್ಯಾವ್ದೈತೆ ಎಲ್ಲ ಕೊಡ್ರಿ, ಹಾಕತ್ತಾಳೆ. ನಾವು ಚಿಕ್ಕ ವಯಸ್ಸಲ್ಲಿ ಯಾರಾದ್ರೂ ಹಿಂಗೆ ಕೊಟ್ಬಿಟ್ರೆ ಅದೇ ಖುಷಿ ನಮಗೆ. ಯಾರು ಹೋದಾಗ ಹಿಂಗೆ ಕೊಡ್ತೀವಿ, ಅವ್ರು ಕೊಡೋ ಕೈ ಕೊಡತಕ್ಕ ಸಮಾಧಾನ ಆಗ್ತಿಲ್ಲ. ಯಾಕಂದ್ರೆ ಇದ್ದಾವೆ ಮೂರು ಜೊತೆ ಅಲ್ಲ, ಯಾರು ಕೊಟ್ರೆ ಅವಾಗೆ ಸಿರಿ ನಮಗೆ ತನ. ಅವಾಗ ಶೋರೂಮಿಂದ ತಂದಿರೋ ಫೀಲಿಂಗ್ ಅವಾಗ ನಮಗೆ.
ಆ ಕೆಳಗಡೆ
ಯಾರು ಕೊಟ್ಬಿಟ್ರೆ.
ಬ್ಯಾಸ್ಕೆಟ್ ಇದೆಯಲ್ಲ, ಅದ್ರೊಳಗೈತೆ ನೋಡು. ಅವಳು
ಚಪ್ಪಲಿ ಕೊಟ್ರೆ ಚಪ್ಪಲಿನೂ ಇಸ್ಕೊಂಡು ಹಾಕತ್ತಾ ಇದ್ವಿ, ಯಾವುದು ಬೇಡ ಅಂತಿರ್ಲಿಲ್ಲ, ಹಾಕಂತಿದ್ವಿ ಜೊತೆಲಿ.
ನೀನು ದುಡ್ಡು ಕೊಡೋಕ್ಕೆ ಅಕ್ಕ ಸೆಲೆಕ್ಟ್ ಮಾಡಿ
ಹ್ಞೂ ಸೆಲೆಕ್ಟ್ ಮಾಡಕ್ಕೆ ಅವಳು ಬರೀ ಸೆಲೆಕ್ಟ್ ಮಾಡಕ್ಕೆ, ಅವಳಿಗೇನು ಕೊಡ್ಸಲ್ವಾ? ಏನು ಕೊಡಿಸ್ತೀಯ?
ಆವಾಗ ಅಲ್ಲಿ ಏನಿರುತ್ತೋ.
ಅವಾಗ ಏನಿರುತ್ತೋ ಅದು.
ಏನ್ ಸುಮ್ಮನೆ ಹೋಗೋದು, ಫಸ್ಟ್ ಇದು ಕೊಟ್ಬಿಡು, ಡಿಸೈನರ್ ಕಾಸ್ಟ್ಯೂಮ್ ಕಸ್ಟಮೈಸ್ ಮಾಡಿಸ್ಕೊಬೇಡಿ.
ಗೈಸ್, ಅವಳದು ಮೂರನೇ ತಾರೀಕು ಬರ್ತಡೆಗೆ ಎರಡನೇ ತಾರೀಕು ಶಾಪಿಂಗ್ ಹೋಗ್ತಾಳಂತೆ. ಮೇ ಮೂರಕ್ಕೆ ಬರ್ತಡೆ, ಎರಡಕ್ಕೆ ಶಾಪಿಂಗ್ ಹೋಗ್ತಾಳಂತೆ. ಎಲ್ಲ ತಂದು ಹಾಕೊಂಡು ನೋಡಿ ಎಲ್ಲ ಇಟ್ಕೊಂಡಿರ್ತಾಳೆ. ಬರ್ತಡೆ ದಿನ ಒಂದೊಂದೇ ಹಾಕೊಂಬಂದು ಹಾಕೊಂಬಂದು ತೋರಿಸ್ತಾಳೆ. ಅಕ್ಕ ಏನೇ ಸಮಾಚಾರ ಅಂತ ಕಾಲತ್ರ ಕುತ್ಕೊಂಡು ಕಾಲು ಹೊತ್ಕೊಂಡ್ ಮಾತಾಡ್ಸು.
ಈಗ ಏನಾರು ಅಂದ್ರೆ ಈಗ ನೆಕ್ಸ್ಟ್ ಇದು ದುಡಿಯೋಕ್ಕಾಗ್ಲಿ ಮಾಡ್ತೀನಿ ಅಂತ.
ನೋಡ, ನಿಮ್ ದೊ ನಿಮ್ ದೊಡ್ಡಮ್ಮ ಹೇಳ್ತಾಳೆ ನೋಡು, ಕಾಲೇ ಹೊತ್ತಾನೋ ಕುತ್ಕೆನೆ ಮುಕ್ತಾನೋ ಅಂತ. ಆ
ಹಂಗೆ ನಂದಿಲ್ಲ ನೀನ್ ಎಲ್ಲ ಕಂಟೆಂಟ್ ಬರ್ಲಿ ಅಂತ ಏನೋ ಅಂತ ಹೇಳ್ಬೇಡ.
ಅಂದ್ಲು ಅವಳು, ನಿಜವಾಗ್ಲೂ ಅಂದ್ಲು. ಏನಿಲ್ಲ ಅನ್ಲಿಲ್ವೇನೆ ನೀನ? ಹ್ಞೂ, ಕೇಳಿಸ್ಕೊ, ಅವಳು ಅಂದಿದ್ದು ಕೇಳಿದ್ ನಾನು.
ನಾನೇನಂದ್ರು
ಎಳ್ಬೀರ್ ತಿಂತೀರೇನ್ರ?
ಹಾ.
ಎಳ್ಬೀರ್ ನೀ
ಅದೇ ಅಲ್ಲೇ ಹಿಂಗು ಹಿಂಗು ಉದ್ದುದ್ದಕ್ಕೆ ಬಿಡ್ಬೇಕು, ಸಾಷ್ಟಾಂಗ
ಬೀಳ್ತೀನಿ ಯಾವಾಗ ಕೇಳು.
ಸುಮ್ಮನೆ.
ಸಾಷ್ಟಾಂಗ ನಮಸ್ಕಾರ ಮಾಡ್ಬೇಕು. ಹ್ಞೂ, ಆಯ್ತಾ ಬೇಡ್ಕೊಂಡು
ಏನ್ ಬೇಡ್ಕೊಂಡು?
ನಿಮ್ ದೊಡ್ಡಮ್ಮಂಗೆ.
ನನ್ಗೇನ್ ಬೀಳ್ಬೇಡ, ಹೋಗ್ಬೇಕಾರೆ ಬೀಳುವಂತ ಈಗಲೇ ಬಿದ್ಬಿಡ್ತಾಳೆ
ಅಲ್ಲ, ಅಲ್ಲೇ ಅದ
ಅವಳು, ಎಳ್ದೋಗ್ತಾಳೆ.
ನೀನ್ ಬೀಳ್ ನಿಮ್ಮ ಅಕ್ಕಂಗೆ.
ಏನ್ ಬೇಡ.
ಹಿಂಗೆ ಹೆಣ್ಮಕ್ಳು ಹಂಗೆ ಬೀಳ್ಬೇಕು, ಹಂಗೆ ಆ ಹಂಗೇನೆ. ಗಂಡ್ಮಕ್ಳು ಮಾತ್ರ ಹಂಗೆ ಉದ್ದ ಬೀಳ್ಬೇಕು. ಈಗ ಮೇ ಮೂರಕ್ಕೆ ಏನಾರು ಕೊಡಿಸ್ಲಿ, ಬರ್ತಡೇ ಐತೆ ಅಕ್ಕ, ಆ ಕಾಲಿಗೆ ಬಿದ್ದಿದ್ದೀನಿ ಈಗಲೇ ಅಡ್ವಾನ್ಸ್ ಆಗಿ, ಏನಾರು ಹಿಡ್ಕೊಂಡ್ ಬಂದ್ಬಿಡು ಅಂತ.
ಹಾ, ಕಂಟೆಂಟ್.
ಬರ್ಡೇ ಫಸ್ಟ್ ಮಾಡ್ಲಿ, ಅವಾಗ ನೋಡಿ.
ಅದೇ ಮಾಡ್ತಾರ ಇಲ್ವಾ ಅದು ಗೊತ್ತಿಲ್ಲ
ಹೋಗ್ಬೇಕಾರೆ ಕೈಗೆ ದುಡ್ಡು ಪಟ್ಟು ಕೊಡ್ಲಿ ಅಂತ.
ಅಂತ
ಅದೇನು
ಅಂತ ಬೀಳ್ತಾವಳೆ.
ಮುನ್ನೂರು ರೂಪಾಯಿ ಕಲೆಕ್ಷನ್ ಅಂತ.
ಒಂದು
ಒಂದು ನೂರು
ಒಂದು ನೂರು ರೂಪಾಯಿ ಕಲೆಕ್ಷನ್ ಅವಳಿಗೆ.
ಆಕ್ಚುಲಿ ಅಂತ ನಿನ್ಗೇನು ಕೊಡೋದು ಬೇಡ, ಕುಡಿಕೆನಳ್ಗೆ.
ನಾನು ಕೂಡಿಕೊಂತೀನಿ.
ಅದೇ
ಕೂಡಿಕೊಳ್ಳೋದು.
ಮುಚ್ಚಿದ್ರೆ ಕಾಣಿಸ್ಬಾರ್ದು ಅಂತ ಹೇಳಿದ್ದು.
ತರಿಸ್ತೀನಿ, ಲಕ್ಷ್ಮಿ ತರಿಸ್ಬೇಕಾದ್ರೆ ತರಿಸಿ.
ಇದನ್ನ ಇವ್ರು ಕಳ್ಸಿದ್ ನನಗೆ ಲಕ್ಷ್ಮೀದು.
ಇದ್ರಲ್ಲೇ ತರ್ಸು, ಇದೇ ಥರ ಲಕ್ಷ್ಮಿ ಚೆನ್ನಾಗಿ.
ಚೆನ್ನಾಗಿದೆ ಅದು. ಇದು ಫೇಸ್ ಅಷ್ಟು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ. ಇದು ಮಾಮೂಲಿ ಆಯ್ತು.
ಇದು ಬೇಕಾಗ್ತದೆ.
ಇದಕ್ಕೆ ಸಮವಾಗಿರ್ಬೇಕು.
ಹಲೋ, ಗಟ್ಟಿ ಗಣಪತಿ ಲಕ್ಷ್ಮಿ ಯಾರು?
ಈಗ ದೊಡ್ಡದಾಯ್ತು.
ಗಣಪತಿ ಬೆಳಗ್ಗೆ ಒಬ್ರು ತಗೊಬಂದ್ರು.
ಇದು ನಾನು ಎತ್ತಿಡಕ್ಕೆ ಹೇಳಿದ್ದೆ, ಚೆನ್ನಾಗಿದೆ.
ಅದು ಎತ್ತಿಡಕ್ಕೆ ಸಪ್ರೇಟ್ ಇರ್ತದೆ.
ನೆನ್ನೆ ಇವ್ರನ್ನ ಬಿಡಕ್ ಬರೋದೇ ಹತ್ತು ಗಂಟೆ ಆಗೋಯ್ತು.
ತುಂಬ ಚಿಕ್ಕದು, ತುಂಬ ಚಿಕ್ಕದು ಇದು.
ತುಂಬ ಚಿಕ್ಕದಾಗಿದೆ, ವೆಯ್ಟ್ ಲೆಸ್ ಇದೆ. ಇದೆ ಅಲ್ಲ, ಇದೆಯಾ?
ಆಫ್ ಮಾಡ್ಲಾ? ಹೇಳು, ಹೇಳಮ್ಮ.
ಕರೆಕ್ಟಾಗಿ
ನಾನು ನಿಂಗೆ.
ಲೈಟ್ ಬಿಡು. ಇನ್ನೂ ಚಿಕ್ಕದಿಲ್ವಾ? ಅದ್ರ ಸೈಜ್ ಇಲ್ವಾ?
ಸೊ ಇದನ್ನು ತಗೊಂಡಿದ್ದಾರೆ ಗಾಯ್ಸ್ ನಮ್ಮಮ್ಮ.
ಏ, ಅದೆರಡು ಒಂದಕ್ಕೆ ಇಡಂಗ್ ತಗೊಳ್ಳೆ.
ನೋಡಿ, ಲಕ್ಷ್ಮಿ ಮತ್ತು ಗಣಪತಿ ಮತ್ತು ಶಿವ. ನೋಡಿ,
ಹೂವು ಒಂದು ಇದು ಎರಡು ಇಡ್ಬೋದು, ಅದೊಂದು ತಗೋ.
ಶಿವ ತಗೋ, ತೋರ್ಸಮ್ಮ ಇಲ್ಲಿ.
ಎರಡು ಎರಡು ಅದ್ರಲ್ಲಿ ಆಗತ್ತೆ.
ಶಿವ ಈ ಥರ ಇದೆ.
ಅಲ್ಲಿ ಇದಕ್ಕಿರ್ತಾರೆ, ಚಿಕ್ಕದಿದೆ.
ಸೊ ಮತ್ತಿದೊಂದು ಪ್ಲೇಟ್ ಅಷ್ಟೇ ಗಾಯ್ಸ್.
ಇದಾಗುತ್ತೆ.
ಸೊ ಫೈನಲಿ ತಗೊಂಡೆ ಗೈಸ್. ಏನು ತಗೊಂಡೆ, ಯಾವುದು ಸೈಜಲ್ಲಿ ವಿಗ್ರಹಗಳು ತಗೊಂಡೆ ಅಂತ ನೆಕ್ಸ್ಟ್ ಲಾಗಲ್ಲಿ ಹಾಕಿರ್ತೀನಿ ನೋಡಿ. ಸೊ ಈಗ ತೊಗೊಂಡಾಯಿತು, ಎಲ್ಲರೂ ಮನೆಗೆ ಹೊರಟ್ವಿ. ಅವ್ರ ಮನೆಗೆ ಹೋಗಿ ಟೀ ಕುಡ್ಕೊಂಡು ನಾವು ಮನೆಗೆ ಹೊರಡಬೇಕು ಗೈಸ್.
ಈಗ ಸೇಟು ಅಂಗಡಿಯಿಂದ ನಮ್ಮ ಅಕ್ಕ ಮನೆಗೆ ವಾಪಸ್ ನಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಹಸ್ಬೆಂಡ್ ಬರಲ್ಲ ಅಂದ್ರು, ಅಲ್ಲಿ ಕಾರ್ ಪಾರ್ಕಿಂಗು ಸಿಗಲ್ಲ, ಧೂಳಂತೆ, ಏನು ಯಾವಾಗೂ ಎಸಿರು ಒಳಗೆ ಕಾರ್ ಓಡಿಸೋರ್ ಥರ. ಸೊ ನಾವೇ ನಡ್ಕೊಂಡು ಹೋಗಿದ್ವಿ, ತಗೊಂಡು ಬಂದ್ವಿ. ಗಣಪತಿ ಒಂದೇ ಥರದ್ದು, ಲಕ್ಷ್ಮಿ ಆ ಸೈಜ್ ಇಲ್ಲ ಅಂದ್ಕೊಂಡು ಹೋಗಿದ್ವಿ. ಬಟ್ ಅದಕ್ಕಿಂತ ಒಂದು ಸ್ವಲ್ಪ ಸ್ಮಾಲ್ ಸೈಜು ಎರಡು ಸಿಕ್ತು. ಲಕ್ಷ್ಮಿ ಗಣಪತಿ, ಅದ್ರ ಜೊತೆ ಲಿಂಗು ಒಂದು, ಮೂರೂ ತಗೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ಮನೆಗೆ ಹೋಗಿ ಒಂದು ಸ್ಟ್ರಾಂಗ್ ಟೀ ಆರ್ ಕಾಫಿ ಕುಡ್ದು ಹೊರಡೋದು. ಬಿಗ್ ಬಾಸ್ ಸ್ಟಾರ್ಟ್ ಆಗೋ ಅಷ್ಟ್ರಲ್ಲಿ ಮನೇಲಿರೋದು. ಯಾರು ವಿನ್ನು?
ತ್ರಿವಿಕ್ರಮ್.
ತ್ರಿವಿಕ್ರಮ್ ವಿನ್ ಆಗಬೇಕು ಅಂತ ಅವ್ರು ಬಯಸ್ತಾ ಇದ್ದಾರೆ. ಇದು ನಾಳೆ ಬರುತ್ತೆ, ಅದು ಅನೌನ್ಸ್ಮೆಂಟ್ ಆದ್ಮೇಲೆ ನಮ್ಮ ವಿಡಿಯೋ ಬರುತ್ತೆ. ಬಟ್ ಇದು ಹಿಂದಿನ ದಿವಸನೇ ನಾವು ವಿಡಿಯೋ ಮಾಡಿರೋದು. ಇನ್ನು ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ಗೊತ್ತಾಗುತ್ತೆ ಯಾರು ವಿನ್ ಅನ್ನೋದು. ಸೊ ನೋಡೋಣ, ನಮ್ಮ ಹುಡುಗರು ಆಸೆ ಪಟ್ಟಂಗೆ ತ್ರಿವಿಕ್ರಮ್ ಬರ್ತಾನ, ಯಾರು ಬರ್ತಾರೆ ಅಂತ.
ಅಯ್ಯೋ, ನಮ್ಮ ಮನೇಲಿ ಕುತ್ಕೊಂಡು ಅವ್ನಿಗೆ ಓಟ್ ಹಾಕಿದ್ವಿ.
ತ್ರಿವಿಕ್ರಮ್ಗೆ ಅವ್ರ ಮಧ್ಯದಲ್ಲಿ ಬರ್ತಾ ಇದಾರಲ್ಲ Bigg Boss, next future Bigg Boss connection, ಅವರು ಸಿಕ್ಕಾಪಟ್ಟೆ ವೋಟ್ ಮಾಡಿದಾರಂತೆ ಗೈಸ್. ಸೊ ಹಂಗಾಗಿ ನೋಡೋಣ ಯಾರು ವಿನ್ ಆಗ್ತಾರೆ ಅಂತ.
ಬಾ, ಜಿಲೇಬಿ ತಿನ್ನು.
ತೆಗ್ದ ಆ ಕಡೆ ಚೆನ್ನಾಗಿ ಬರ್ತಾಯ್ತ ಫೇಸು ಈಗ.
Super wonderful.
Guys, ಈಗ ಅವಳ ಫೋನು ಮತ್ತೆ ಅವ್ರ ಅಮ್ಮನ ಫೋನು ನಾನು ಮಿಕ್ಸ್ ಮಾಡಿ ಬಲಗೈಯಲ್ಲಿದೆಯಾ ಎಡಗೈಯಲ್ಲಿದೆಯಾ ಅಂತ ಕೇಳ್ತೀನಿ. ಅವಳು ಕರೆಕ್ಟಾಗಿ ಹೇಳ್ಬೇಕು ಗೈಸ್.
ನೀನು ಹೇಳಿದ್ಮೇಲೆ ಮತ್ತೆ ಇದು ಮಾಡ್ಬೇಡ.
ಎಲ್ಲಿ?
ತಡಿ.
ಸೊ ನಮ್ಮ ಅಕ್ಕನ ಮಗಳು ಫೋನ್ನ ನಾನು ಎಕ್ಸ್ಚೇಂಜ್ ಮಾಡಿ ಎಡಗೈ ಬಲಗೈ ಎಕ್ಸ್ಚೇಂಜ್ ಮಾಡಿ ಇಟ್ಕೋತಾ ಇದ್ದೆ. ಅವಳು ಕರೆಕ್ಟಾಗಿ ಹೇಳೋಳು ಗೈಸ್. ಅದು ಹೆಂಗೆ ಹೇಳ್ತಿದ್ಲು ಗೊತ್ತಿಲ್ಲ, ನೋಡ್ಕೊಂಡವಳು ಏನೋ. ನಾನು ಯಾವ ಕೈಯಲ್ಲಿ ಇಟ್ಟಿದ್ದೀನಿ ಆ ಕೈ ಕರೆಕ್ಟಾಗಿ ಗೆಸ್ ಮಾಡೋಳು ಅವಳು.
ಗೊತ್ತಾಗ್ತಾ ಇಲ್ಲ.
ಅವಳಿಗೆ ಗೊತ್ತಾಗ್ತೈತಿ,
ಇಲ್ಲ,
ಗೊತ್ತಾಗ್ತದೆ.
ಸ್ವೇರ್ ಟು ಗಾಡ್ ಗೊತ್ತಾಗ್ತಿಲ್ಲ.
ಗೈಸ್. ಗೆದ್ಬಿಟ್ಲು ಒಂದ್ಸಲ, ಒಂದ್ಸಲ ಸೋತ್ಲು. ನಾನೇ ಗೆದ್ದಿದ್ದು ಒಂದ್ಸಲ. ಒಂದ್
ನಾನು ಎರಡ್ ಸತಿ ಗೆದ್ದಿದ್ದೀನಿ.
ಅದೇನ ಅವ್ರ ಹಂಗೆ ಬಟ್ಟೆ ಮುಚ್ಕೊಂಡ್ ಕೂತಾರೆ, ಕೊಡ್ರಿ ಈ ಕಡೆಗೆ.
ಅದಿಲ್ಲಿ ಕಾಣಿಸ್ತಿದೆ. ಬಾಯ್. ಆ ಹುಡುಗಿ ತಿನ್ನುತ್ತೆ ಅಂತ ಅವಳಿಗೆ ತಿಕ್ಕ ಉರ್ಸ್ಕೊಂಡು ತಿಳ್ಕೊಂಡ ನಂಗೆ.
ಅದಕ್ಕೆ ಪಾಪ ಅದ್ ಹಂಗ್ ನಿಂತಿತ್ತಲ್ಲ. ತಿನ್ನು ನೀನ್.
ಬೇಕೇನಮ್ಮ ನಿನಗೆ? ನಿನಗೆ
ಕೊಡುವ.
ಇಲ್ಲಮ್ಮ.
ಅವಳು ಬೇರೆ ತಕ್ಕತ್ತಾಳಿರೋ.
ಚಿಕ್ಕ ತಗೊಂಡು
ತಮ್ಮ ಚೂರು ಚೂರು.
ಇದ್ರಲ್ಲೇ ತಗೋ.
ಅವ್ರು ಏನ್ ಮಾಡಿದಾರಂತೆ, ಯಾರೋ ಹೇಳಿದ್ರಂತೆ, ಒಡವೆಲ್ಲ ಮನೇಲಿ ಇಟ್ಕೊಂಡು ಏನ್ ಮಾಡ್ತೀರಾ, ಸುಮ್ಮನೆ ಒಡವೆ ಅದನ್ನ ಒಡವೆ ತೆಗೆದು ಒಡವೆ ಇದು ಇಟ್ರೆ ಒಂದ್ ಪರ್ಸೆಂಟ್ ಬಡ್ಡಿ, ಅದನ್ನ ಎರಡ್ ಪರ್ಸೆಂಟ್ ಇಟ್ರೆ ಒಂದ್ ಪರ್ಸೆಂಟ್ ಇನ್ನೊಂದು ಪರ್ಸೆಂಟ್ ದುಡ್ಡು ಈ ತರ ಅಂತ ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಒಡವೆ ಇಟ್ಬಿಟ್ಟು ದುಡ್ಡು ಕೊಟ್ಟಾರಂತೆ ಯಾರಿಗೋ.
ಗಾಯ್ಸ್, ಈಗ ಅದ್ರಲ್ಲಿ ಆಟ ಆಡ್ತಿದೆ, ಅದನ್ನ ಈಗ ಹೆಂಗೆ ಎತ್ಕೊಂತೀನಿ ನೋಡು. ಅದೇ ಕೊಡ್ತಾ ಇದೆ ಗಾಯ್ಸ್. ನೋಡಿ ಗಾಯ್ಸ್, ಈಗ ಹೆಂಗೆ ಓಡೋಗುತ್ತೆ. ತಡೀರಿ ಗಾಯ್ಸ್, ಒಂದೇ ಒಂದು ನಿಮಿಷ. ಸ್ಕ್ರೀನ್ ಅದು ನೋಡಿ, ಮೊದಲೇ ಹೊರಡೋ. ಸೊ ಗೈಸ್, ಇಲ್ಲ ಈಗ ನೋಡಿ ಹೆಂಗ್ ಓಡೋಗುತ್ತೆ. ವಿಡಿಯೋ
ಮದ್ವೆ ಫಿಕ್ಸ್ ಆಯ್ತು. ಈಗ ಹುಡುಗನ್ ಮಾಡ್ಸಿದ್ದು ಬ್ರಾಸ್ಲೆಟ್ ಎಲ್ಲಾರ್ನು
ಇರೋ.
ಸೈಡಿಗೆ ಬಾ.
ಇಟ್ಬಿಟ್ಟಿದೀನಿ, ಅದಕ್ಕೂ ದುಡ್ಡಿಲ್ಲ ರೀ ಅಂತ ಬಂದಿ.
ಒಂದೊಂದು ಫೋನ್ ಹಿಡ್ಕೊಂಡು ಕುತ್ಕೊಬಿಟ್ಟವ್ರೆ ಗೈಸ್ ಎಲ್ಲರೂ.
ಅದಕ್ಕೆ
ಇವಳು ಒಂದು ಡಬ್ಬ ಹಿಡ್ಕೊಂಡು ಕೂತವಳೆ, ಅವಳು ಟೀ ಮಾಡ್ತಾ ಇದ್ದಾಳೆ.
ಎಷ್ಟು ಸೆಕೆಂಡ್ ಆಯ್ತದು?
ಇಲ್ಲೊಬ್ರು ಫೋನ್ ಹಿಡ್ಕೊಂಡು ಕೂತಿದ್ದಾರೆ,
ಯಾವ್ದು
ಸ್ವರ್ಣ.
ಇಲ್ಲಿಬ್ರು ಫೋನ್ ಹಿಡ್ಕೊಂಡು ಕೂತಿದ್ದಾರೆ. ನಾನು ಫೋನ್ ಹಿಡ್ಕೊಂಡು ಅವ್ರು ವಿಡಿಯೋ ಮಾಡ್ತೆ.
ಹಾ, ಅನ್ನ ಐತೆ.
ಹೋಗೋ ಕಡೆ ಬಾಯ್ ಎಲ್ರಿಗೂ ಬಾಯ್. ಬಿಗ್ ಬಾಸ್ ಸ್ಟಾರ್ಟೇ ಆಗೋಯ್ತು ಗೈಸ್. ನಾವು ಹೋಗೋದ್ರೊಳಗಡೆ ಬೇಗ ಹೋಗ್ಬಿಡ್ತೀವಿ. ಒಂದು ಸೀನ್ ಆಗಿರುತ್ತೆ, ಒಂದು ಸೀನ್ ಎರಡು ಸೀನ್.
ಬಾಯ್ ದೊಡಮ್ಮ, ಬಾಯ್.
ಜಾಸ್ತಿ ಅಡ್ವರ್ಟೈಸ್ ಕೊಡ್ತಾರೆ ಹೋಗು,
ಓ.
ಬಾಯ್ ಶಿರೋ.
ಹ್ಞೂ
ಅಷ್ಟೊತ್ತಿಗೆ ಆಗುತ್ತೆ.
ಅಡ್ವರ್ಟೈಸ್ ಒಂದ್ ಗಂಟೆ ಆಗುತ್ತೆ.
ಬಾಯ್ ಬಾಯ್.
ಹಲೋ.
ನೋಡಿ ಗೈಸ್, ಬಾಯ್ ಮಾಡ್ತಾ ಇದ್ದಾರೆ ಇಬ್ರು.
ನನ್ನ ಫ್ರೆಂಡು ಹಳೆ ಸ್ಕೂಲ್ ಫ್ರೆಂಡ್.
ಸೊ ಗೈಸ್, ಈಗ ಬಿಟ್ಟಿದ್ದೀವಿ. ಆರು ಗಂಟೆ ಆಗೋಯ್ತು. ಬಿಗ್ ಬಾಸ್ ಸ್ಟಾರ್ಟ್ ಆಗೋ ಅಷ್ಟ್ರಲ್ಲಿ ಹೋಗೋಣ ಅಂತ ಮಾತಾಡ್ಕೊಂಡು ಕುತ್ಕೊಂಡ್ವಿ. ಟೈಮೇ ಆಗೋಯ್ತು, ಈಗ ಹೊರಟಿದ್ದೀವಿ. ಸೊ ಹೋಗಿ ಬಿಗ್ ಬಾಸ್ ನೋಡೋದಷ್ಟೇ. ನೈಟ್ಗೆ ಏನಾದರೂ ಸಾಂಬಾರು ಮಾಡಬೇಕು. ಅದೆಲ್ಲ ಏನು ವಿಡಿಯೋ ಕಂಟಿನ್ಯೂ ಮಾಡಲ್ಲ, ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾಕಂದರೆ ಬಿಗ್ ಬಾಸ್ ನೋಡ್ತಾ ಅದೆಲ್ಲ ಮಾಡಿಕೊಂಡು ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಇವತ್ತಿನ ದಿನ ಹೇಗಿತ್ತು ಏನು ಅಂತ ವಿಡಿಯೋದಲ್ಲಿ ಹೇಳಿದ್ದೀನಿ, ತೋರಿಸಿದ್ದೀನಿ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much. Bye ಎಲ್ಲರಿಗೂ.